ನಿಮ್ಮ ನೆಚ್ಚಿನ ಬಂಗಾರು ಅಮ್ಮ ಕನ್ನಡ ಯೂಟ್ಯೂಬ್ ಚಾನೆಲ್ನಲ್ಲಿ ಆಷಾಢ ಮಾಸದ ಅಂಗವಾಗಿ ಪ್ರತಿ ಆಷಾಢ ಶುಕ್ರವಾರದಂದು ಸಂಜೆ ಆರು ಗಂಟೆಗೆ ಪ್ರಖ್ಯಾತವಾದ ಅಮ್ಮನವರ ಭಕ್ತಿಮಯ ಹಾಡುಗಳನ್ನು ಪ್ರಸಾರ ಮಾಡಲಾಗುವುದು ಮೈಸೂರು ಎಲ್ಲರೂ ತಪ್ಪದೆ ವೀಕ್ಷಿಸಿ

पक्षी ॐ सत्य ಓಂ ಶಕ್ತಿ ನೀನೇ ವಿದ್ಯುತ್ ಶಕ್ತಿಯನ್ನು ಕಂಡುಹಿಡಿದೆ ವಿಜ್ಞಾನ ವಸತಿಗಳನ್ನೂ ಕಂಡುಹಿಡಿದೆ ಅವುಗಳಿಂದ ಬೆಳವಣಿಗೆ ಹೊಂದಬೇಕು ಎಂದು ನೆನೆಯುತ್ತೀಯ ಅವುಗಳ ಮೂಲಕ ನೀನೇ ನಿನ್ನ ವಿನಾಶವನ್ನು ಹುಡುಕಿಕೊಳ್ಳುತ್ತಿರುವೆ ಇದು ಅಮ್ಮನವರ ದೈವವಾಣಿ മനവേ മീന മറൂരം മന മനവേ